Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭಾರತ ಪ್ರವಾಸ, ಒಂದೇ ಕಾರಿನಲ್ಲಿ ಪ್ರಯಾಣ ವಿಶೇಷ ಔತಣ. ಇಂದು ಸಾಲು ಸಾಲು ಒಪ್ಪಂದಕ್ಕೆ ನಮೋ ಪುಟಿನ್ ಸಹಿ. ಕಾಂಗ್ರೆಸ್ ಮನೆಯಲ್ಲಿ ನಿಲ್ಲದ ಕುರ್ಚಿ ಕನ್ಫ್ಯೂಷನ್, ಸಾಹುಕಾರ್ ಮನೆಯಲ್ಲಿ ಡಿನ್ನರ್, ಡೆಲ್ಲಿಗೆ ಹಾರಿದ ಬಿಕೆಎಚ್. ಇತ್ತ ಗಮನ, ಮಗನ ಸೀಟ್ ಉಳಿಸಲು ಬಿಎಸ್ವೈ ಕಸರತ್ತು. ಇಂದು ಸಿದ್ದರಾಮಯ್ಯ ಮಂಡ್ಯ ಪ್ರವಾಸ, ಕೃಷಿ ಮೇಳ ಉದ್ಘಾಟನಾ ಮಾಡಲಿರುವ ಸಿದ್ದು. ಡಿಸೆಂಬರ್ ಏಳರವರೆಗೂ ನಡೆಯಲಿರುವ ಕೃಷಿ ಮೇಳ. ಗದಗ ಪೊಲೀಸರ ಭರ್ಜರಿ ಕಾರ್ಯಾಚರಣೆ, ಆರು ಗಂಟೆಯಲ್ಲಿ ಚಿನ್ನ ಕದ್ದವನು ಲಾಕ್, ಗುಜರಾತ್ನ ಮೊಹಮ್ಮದ್ ಹುಸೇನ್ ಅರೆಸ್ಟ್. ರೇಣುಕಾಸ್ವಾಮಿ ಪೋಷಕರಿಂದ ಕೋರ್ಟ್ನಲ್ಲಿ ಸಾಕ್ಷಿ, ಕೊಲೆ ಆರೋಪಿಗಳು ದರ್ಶನ್ ಗ್ಯಾಂಗು ಸಿಕ್ತು ಟಿವಿ. ಪ್ರದೂಷ್ ಅಪ್ಪನ ತಿಥಿಗಾಗಿ ಮೂರು ದಿನ ಬೇಲ್.